Hello guys, welcome back to our channel Spoorthi Shine. ಇವತ್ತು ನಾವೆಲ್ಲಿಗೆ ಬಂದಿದ್ದೀವಪ್ಪ ಅಂತಂದರೆ ದಾವಣಗೆರೆಯ ಬಾದ್ಶಾ ಅಂತಾನೆ ಹೇಳ್ಬೋದು. ನಮ್ಮ ಹಳ್ಳಿ ಮರ ಹೊಂಡ ಸರ್ಕಲ್ ಗಣೇಶ ಅಂತ ಗಣೇಶ ತರ್ತಾರೆ ಯಾವಾಗಲೂ. ಇವತ್ತೇನಪ್ಪ ವಿಶೇಷ ಅಂತಂದರೆ ಇವತ್ತು ಭಾಳ ಇಷ್ಟೊಂದು ಜನ ಎಲ್ಲ ಸೇರಿದ್ದಾರೆ. ಯಾಕಪ್ಪ ಅಂತಂದರೆ ಇಲ್ಲಿ ದೋಸೆ ವಿತರಣೆ ಕಾರ್ಯಕ್ರಮ ನಡೀತಿದೆ. 38ನೇ ವರ್ಷ ಗಣೇಶ ಮಹೋತ್ಸವದಲ್ಲಿ 3 ವರ್ಷದಿಂದ ದೋಸೆ ಹಂಚೋದನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಇನ್ನೂ ಡೀಟೇಲ್ಸ್ನ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. Hi brothers, ಇವಾಗ ಎಷ್ಟು ವರ್ಷದಿಂದ ದೋಸೆ ಪ್ರಸಾದ ಹಂಚ್ತಾ ಇದ್ದೀರಾ?
hi. 3 ವರ್ಷದಿಂದ ದೋಸೆ ಪ್ರಸಾದ ಹಂಚ್ತಾ ಇದೀವಿ. ಸತತವಾಗಿ 3 ವರ್ಷದಿಂದ ಹಂಚ್ಕೊಂಡ್ ಬರ್ತಾ ಇದೀವಿ. ಭಕ್ತಾದಿಗಳು ಅದೇ ತರ ರೆಸ್ಪಾನ್ಸ್ ಮಾಡ್ತಾರೆ.
ದಾವಣಗೆರೆಕ ಬಾದ್ಶಾ ಅಂದ್ರೆ ಹಳ್ಳಿ ಮರದ ಗಣೇಶ ಅಂತ ಹೇಳ್ತಾರೆ. ಇದ್ರದ್ದು ಮತ್ತೆ ಇನ್ನೊಂದು ಸ್ಪೆಷಾಲಿಟೀಸ್ ಏನಾದ್ರು ಹೇಳ್ತೀರಾ?
ಸ್ಪೆಷಾಲಿಟೀಸ್ ಏನಿಲ್ಲ, ನಾವು ವರ್ಷ ವರ್ಷ ಒಂದಕ್ಕಿಂತ ಒಂದು ಟಾಪ್ ಆಗಿ, ಒಂದಕ್ಕಿಂತ ಒಂದು ಚೆನ್ನಾಗಿ, ಒಟ್ಟಿನಲ್ಲಿ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೇಕಂತ ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಅದಕ್ಕೋಸ್ಕರವಾಗಿ ಆ ಥರ ಹೆಸರು ಬಂದಿರ್ಬೋದು. ನಮಗೇನು ಆ ಥರ ಏನು ನಾವು ಭಾಷೆ ಆಗ್ಬೇಕು, ಅದನ್ನ ಮಾಡಬೇಕು ಅಂತಂದೇನಿಲ್ಲ. ಒಟ್ಟಿನಲ್ಲಿ ವರ್ಷಕ್ಕಿಂತ ವರ್ಷಕ್ಕೆ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೇಕಂತ ಮಾಡ್ಕೊಂಡು ಹೋಗ್ತೀವಿ.
ಇಲ್ಲ, ಇಲ್ಲಿ ತರೋ ಗಣೇಶ ನೋಡಿದ್ರೆ ಸಹ ಅನ್ಸುತ್ತೆ ನಮಗೆ ಬಾದ್ಶಾ ತರನೇ ಅನ್ಸ್ತಾ ಇದೆ. ಸೊ ಕೇಳಿದೆ. ಆಮೇಲೆ ಏನೇನ್ ಪ್ರೋಗ್ರಾಮ್ ಅರೇಂಜ್ ಮಾಡ್ತೀರಾ ಇನ್ಮೇಲೆ?
ಈಗ ಆಲ್ಮೋಸ್ಟ್ ಎಲ್ಲ ಆಗೋಗಿದೆ. ಲಾಸ್ಟ್ ಸಂಡೇ ರಂಗೋಲಿ ಸ್ಪರ್ಧೆ, ಚಿಕ್ಕ ಮಕ್ಕಳಿಗೆ ಸೈಕಲ್ ರೇಸಿಂಗು, ಮ್ಯೂಸಿಕಲ್ ಚೇರು ಎಲ್ಲ ಇತ್ತು. ಮೊನ್ನೆ ಸಂಡೇ ರಂಗೋಲಿ ಸ್ಪರ್ಧೆನೇ ಇತ್ತು. ರಂಗೋಲಿ ಸ್ಪರ್ಧೆ ಸ್ವಲ್ಪ ಕಾರಣಾಂತರಗಳಿಂದ ಮಳೆ ಬರೋದ್ರಿಂದ ಕಾರಣಾಂತರಗಳಿಂದ ಸ್ವಲ್ಪ ಅದೊಂದು ಆಗಿಲ್ಲ. ಅದು ಒಂದು ಪ್ರೋಗ್ರಾಮ್ ಈ ನೆಕ್ಸ್ಟ್ ಸಾಟರ್ಡೆ ಒಳಗಡೆಗೆ ಯಾವತ್ತಾದ್ರೂ ಒಂದು ದಿನ ಅರೇಂಜ್ ಮಾಡ್ಬೇಕಂತ ಅನ್ಕೊಂಡಿದೀವಿ. ಅದ್ರಲ್ಲೂ ಗೆದ್ದಂಥ ಮಕ್ಕಳಿಗೆಲ್ಲ ಪ್ರೈಸ್ ಎಲ್ಲ ಕೊಟ್ಟಿದ್ದೀವಿ. ಬಟ್ ರಂಗೋಲಿ ಸ್ಪರ್ಧೆಯಲ್ಲೂ ಉತ್ತಮವಾದ ಪ್ರೈಸ್ ಇದೆ. ಅದಕ್ಕೋಸ್ಕರವಾಗಿ ಅದನ್ನು ಒಂದು ಅರೇಂಜ್ ಮಾಡೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದೀವಿ. ಬಟ್ ಮಳೆ ನಮಗೆ ಸಾಥ್ ಕೊಡ್ತಾ ಇಲ್ಲ. ಮಳೆ ಸಂಜೆ ಪ್ರತಿ ಸಂಜೆನೂ ಮಳೆ ಬರ್ತಾ ಇದೆ ಸಂಡೆಯಿಂದನೂ. ಲಾಸ್ಟ್ ಟೈಮ್ ಮಾಡಿದ್ವಿ, ಮಾಡಿದಾಗೆ ಕರೆಕ್ಟಾಗಿ ಇನ್ನೇನು ಸ್ಟಾರ್ಟ್ ಆಗಿದ್ದ ಟೈಮಲ್ಲಿ ಮಳೆ ಬಂದ್ಬಿಟ್ಟು ಅದು ಕ್ಯಾನ್ಸಲ್ ಆಗೋಯ್ತು. ಈಗ ಅದನ್ನು ಇನ್ನು ಬರೋವಂಥ ದಿನಗಳಲ್ಲಿ ಮಾಡ್ತೀವಿ ಅದನ್ನು.
ಮತ್ತೆ ಇನ್ಯಾವ ಪ್ರೋಗ್ರಾಮು ಉಳ್ದಿಲ್ಲ ಅಣ್ಣ?
ಮತ್ತೆ ಊಟದ್ದು ಇದೆ.
ಯಾವಾಗ ಮಾಡ್ತೀರಾ?
27ನೇ ತಾರೀಕು ಅನ್ನ ಸಂತರ್ಪಣೆ ಇದೆ.
ಗಣೇಶ ವಿಸರ್ಜನೆ ಮಾಡೋದು?
ಗಣೇಶ ವಿಸರ್ಜನೆ 29ನೇ ತಾರೀಕು ಗಣೇಶ ವಿಸರ್ಜನೆ ಇದೆ.
ಡಿಜೆ ಎಲ್ಲಿಂದ ತರಿಸಿದ್ದೀರಾ ಸರ್?
ಡಿಜೆ ಇನ್ನೂ ಪ್ಲಾನ್ ಮಾಡಿಲ್ಲ, ಅದು ತರಿಸ್ತಾ ಇದೀವಿ. ಒಟ್ಟಿನಲ್ಲಿ ಉತ್ತಮವಾದ ಯಾರು ದಾವಣಗೆರೆ ತರಿಸಿರ್ಬೋದು ಅಂತ ಆ ಥರದೇ ತರ್ಸೋಣ ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡ್ತಾ ಇದೀವಿ. ಬಟ್ ಮಾತಾಡಿದೀವಿ ಒಂದ್ ಎರಡು ಹತ್ರ, ನೋಡೋಣ, ಸಾತಾತಂದ್ರೆ ತರಿಸ್ತೀವಿ ಅದನ್ನ.
ಒಳ್ಳೆ ಸೌಂಡ್ಸ್ ತರಿಸ್ತಿದ್ದಾರೆ, ಬಟ್ ಇದೇ ಅಂತ ಫಿಕ್ಸ್ ಆಗಿಲ್ಲ ಇನ್ನು.
ಒಳ್ಳೆ ಉತ್ತಮವಾದ ಒಂದು ಸೌಂಡ್ಸೇ ತರಿಸ್ಬೇಕಂತ ಹೇಳೋದು ಯೋಚನೆ ಮಾಡಿ ಮಾತಾಡಿದೀವಿ ಒಂದ್ ಎರಡು ಮೂರು ಹತ್ರ. ಅದು ಯಾವ ಸಕ್ಸಸ್ ಆಗುತ್ತೋ ಅದನ್ನ ನೋಡಿ ತರಿಸ್ತೇವೆ. ಮೆರವಣಿಗೆಗೆ ಇದೇ ಥರ ಎಲ್ಲ ಈ ಏನು ಪ್ರಸಾದಕ್ಕೆ ಅನ್ನ ಸಂತರ್ಪಣೆಗೆಲ್ಲ ಜನ ಸೇರ್ತಾರೆ, ಇದೇ ಥರ ಜನ ಸೇರ್ಬಿಟ್ಟು ಮೆರವಣಿಗೆನ ಯಶಸ್ವಿ ಮಾಡಿಕೊಡ್ಬೇಕಾಗಿ ಈ ಚಾನಲ್ ಮುಖಾಂತರವಾಗಿ ಎಲ್ಲ ಭಕ್ತರಿಂದ ವೃಂದದಲ್ಲಿ ಕೇಳ್ಕೊಳ್ತೇವೆ. ಶ್ರೀ ವಾಲ್ಮೀಕಿ ಯುವಕರ ಸಂಘದಿಂದ ಕೇಳ್ಕೊಳ್ತೇವೆ.
ಅದೊಂದು ಒಳ್ಳೆ ಡಿಜೆ ಬರುತ್ತೆ ಅವತ್ತು, ಒಳ್ಳೆ ಜನ ಕ್ರೌಡ್ ಸೇರುತ್ತೆ ಅವತ್ತು ಆ ದಿನ.
Thank you.
Thank you, thanks.
ಅಂಕಲ್ ಬರ್ತಾರೆ, ಬಂದು ನಮ್ಮ ಅಪ್ಪಾಜಿ.
ಹಾಯ್ ಅಣ್ಣ, ನಮ್ಮ ಪಪ್ಪನ ಫ್ರೆಂಡ್ ಸತೀಶ್ ಅಣ್ಣ ಅಂತ ಇವರು.